ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳಾಗಲೇಬೇಕು.
ಆವಾಜ್ ದೋ, ಆವಾಜ್ ದೋ. ಏನ ಬರ್ಲಿ, ಏನ ಬರ್ಲಿ, ಏನ ಬರ್ಲಿ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ದೋ, ಆವಾಜ್ ದೋ. ಏನೇ ಬರ್ಲಿ, ಏನೇ ಬರ್ಲಿ.
ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳಾಗಲೇಬೇಕು. ಪ್ರಮುಖ ಐದು ನಿಲ್ದಾಣಗಳಾಗಲೇಬೇಕು. ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ. ಏನೇ ಬರಲಿ, ಏನೇ ಬರಲಿ. ಅವತ್ತು, ಅವತ್ತು, ಅವತ್ತು. ಧಾರವಾಡ ಅವಳಿ ನಗರದಲ್ಲಿ ಸುಮಾರು 25,000 ರಿಕ್ಷಾಗಳಿದ್ದಾವೆ. ಆ 25,000 ರಿಕ್ಷಾಗಳಿಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ 2022ರಂದು ಅನೇಕ ಬಾರಿ ಮನವಿ ಕೊಟ್ಟಿದ್ದೀವಿ. ಆ ಮನವಿಗಳನ್ನು ಆಧರಿಸಿ ಹುಬ್ಬಳ್ಳಿ ನಗರದಲ್ಲಿ 155 ನಿಲ್ದಾಣ ಪೈಕಿ ಐದು ನಿಲ್ದಾಣಗಳ ಪ್ರಮುಖ ನಿಲ್ದಾಣಗಳ ಮಾಡ್ರಿ ಅಂತೇಳಿ ಆದೇಶ ಮಾಡಿದ್ದಾರೆ. ಇವತ್ತು ಬನ್ನಿ ಮಹಾಕಾಳಿ ದೇವಸ್ಥಾನ ಮತ್ತು ಶ್ರೀ ಸಿದ್ಧಾರೂಢ ರೈಲ್ವೆ ಸ್ಟೇಷನ್ ಸುರಂಗ ಮಾರ್ಗ ಎರಡಾಗಿದ್ದಾವೆ. ತುರ್ತಾಗಿ ಇವತ್ತು ಏರ್ಪೋರ್ಟ್ ಇರ್ಬೋದು, ಹಳೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಹೊಸ ಆಟೋ ರಿಕ್ಷಾ ನಿಲ್ದಾಣಗಳಾಗ್ಲಿ, ಇವತ್ತು ಇವನ್ನ ಮಾಡಬೇಕು ಕೂಡಲೇ. ಆಮೇಲೆ ಪ್ರಮುಖವಾಗಿ ಏನಿವತ್ತು ಆರ್ಟಿಒ ಕಚೇರಿಯಲ್ಲಿ ಏಜೆಂಟ್ಗಳ ಹಾವಳಿ ಹೆಚ್ಚಾಗಿದೆ, ಏಜೆಂಟ್ರ ಕಿತ್ತಾಕ್ಬೇಕು. ಇವತ್ತು ಏನಿವತ್ತು ಹಳೆ ಆಟೋ ರಿಕ್ಷಾಗಳ ಮೇಲೆ 50 ರೂಪಾಯಿ ಅಂದ್ರೆ ಪಾಸಿಂಗ್ ಇನ್ ಡ್ಯೂ ಆಗಿರುವಂತ ಗಾಡಿಗಳಿಗೆ, ಅಂದ್ರೆ ಪರ್ಮಿಟ್ ಅನ್ನ ಪ್ರತಿ ತಿಂಗಳು 50 ರೂಪಾಯಿ ದಂಡಗಳನ್ನು ವಸೂಲು ಮಾಡ್ತಿದಾರ. ಆ ದಂಡನ ಕೈ ಬಿಡಬೇಕು. ಮಾನ್ಯ ಆರ್ಟಿಒ ಅಧಿಕಾರಿಗಳ ಸಾಹೇಬರಿಗೆ ನಾವು ವಿನಂತಿ ಮಾಡ್ಕೋತೇವೆ, ಆಟೋ ರಿಕ್ಷಾಗಳಿಗೆ ಅಲ್ಲಿಯವರೆಗೆ ನಮ್ಮ ಬೇಡಿಕೆಗಳಾಗುವವರೆಗೆ ತಾವು ದಯವಿಟ್ಟು ಕೇಸ್ ಕೊಡಬಾರ್ದು. ಯಾಕಂದ್ರೆ ಆಟೋ ರಿಕ್ಷಾನೇ ನಂಬಿ ಇಡೀ ಕುಟುಂಬನ ಬದುಕ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ 15 ದಿವಸದೊಳಗೆ ಇಡೀ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಆಟೋ ರಿಕ್ಷಾ ಚಾಲಕರ ಸಭೆ ಕರಿಬೇಕು, ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳಾಗಬೇಕು. ಬೇಡಿಕೆಗಳಾದ್ಮೇಲೆ ನಾವು ಕೂಡ ತಾವು ಹೇಳ್ದಂಗೆ ನಾವು ನಡ್ಕೋತೇವೆ. ಹುಬ್ಬಳ್ಳಿ ನಗರದಲ್ಲಿ ಯಾವ ರಸ್ತೆಗಳು ಸರಿ ಇಲ್ಲ, ಯಾವ ಇವತ್ತು ತೆಗ್ಗು ಗುಂಡಿಗಳು, ಹಂಪ್ಸ್ಗಳು ಹಾಳಾಗೋಗಿದ್ದಾವೆ, ದಿನಕ್ಕೂ ಹತ್ತಾರು ಆಕ್ಸಿಡೆಂಟ್ ಆಗ್ತಿದ್ದಾವೆ. ಇವತ್ತು ಯಾತ್ರಿಗಳು ಆ್ಯಪ್ನಲ್ಲಿ ಬಂದು ಆಟೋ ಓಡಿಸ್ತಿದ್ದಾರೆ, ಅವರು ಕೂಡ ಬ್ಯಾನ್ ಮಾಡಬೇಕು. ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು, ಆರ್ಟಿಒ ಅಧಿಕಾರಿಗಳು, ಮಹಾನಗರ ಪಾಲಿಕೆ, ಸ್ಮಾರ್ಟ್ ಸಿಟಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸಭೆ ಕೂಡಲೇ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಎಲ್ಲ ಆಟೋ ರಿಕ್ಷಾ ಚಾಲಕರ ಸಭೆ ಕರೆದು ಆಟೋ ರಿಕ್ಷಾ ಚಾಲಕರ ಬೇಡಿಕೆ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಕಳಕಳಿ ವಿನಂತಿ ಮಾಡ್ತೀನಿ.